ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Suma Patil, ಶ್ರೀ ಶಕ್ತಿ ಸವಿರುಚಿಯಿಂದ. ಇದು ಕಾರ್ತಿಕ ಮಾಸ ಆಗಿರೋದ್ರಿಂದ ನನ್ನ ಎಲ್ಲ ವಿಡಿಯೋಗಳು ನೋಡೋರ್ಗಂತೂ ಗೊತ್ತಿರ್ತೈತಿ. ಪ್ರತಿ ವರ್ಷವೂ ನಾನು ನಮ್ಮ ಊರಲ್ಲಿ ದೇವಸ್ಥಾನಗಳಿಗೆ ಕಾರ್ತಿಕ ಹಚ್ಚಾಕ ಹೋಗಿರ್ತೀವಿ. ಆಲ್ಮೋಸ್ಟ್ ನಾವೆಲ್ಲರೂ ಅಕ್ಕ ತಂಗಿಯರು ಕೂಡಿ ಹೋಗಿರ್ತೇವೆ. ನನ್ನೆಲ್ಲ ವಿಡಿಯೋ ನೋಡೋರ್ಗಂತೂ ಗೊತ್ತಿರ್ತೈತಿ. ನಮ್ಮದು ಒಂದು ಗ್ಯಾಂಗ್ ಐತಿ ಅಂತ ಕಾಸ. ಅಂದ್ರೆ ನಾವೆಲ್ಲರೂ ಅಕ್ಕ ತಂಗಿಯರೆಲ್ಲ ಎಲ್ಲಿ ಹೋದರೂ ಕೂಡಿ ಹೋಗ್ತೇವೆ. ಈ ರೀತಿ ಎಲ್ಲರೂ ಕೂಡಿ ಮಾತಾಡ್ಕೊಂಡು ಮಂಗಳವಾರ ಸಂಜೆ ಮಾಡಿ ಕಾರ್ತಿಕ ಹಚ್ಚೋನು ಅಂತ ಮಾತಾಡಿದ್ದು. ಅದನ್ನ ಎಲ್ಲರೂ ಹೋಗಿ ಕಾಸ ಈ ರೀತಿ ಕಾರ್ತಿಕ್ ಹಚ್ಚಿದ್ದು. ಅಂದ್ರೆ ಕಾರ್ತಿಕ್ ಹಚ್ಚೋದಂದ್ರೆ ಏನೆಲ್ಲ ಮೇಣಬತ್ತಿ ಅಥವಾ ಎಣ್ಣೆ ಬತ್ತಿ ದೀಪನೂ ಹಚ್ಬೋದು. ಆಲ್ಮೋಸ್ಟ್ ಎಲ್ಲರೂ ಹೆಚ್ಚು ಕಾರ್ತಿಕಿಗೆ ಮೇಣಬತ್ತಿ ಹಚ್ತಾರನ್ನೋ ಸಂಬಂಧ ಮೇಣಬತ್ತಿ ಹೆಚ್ಚು ಚುರುಮರಿ, ಖಾರ್ದಾನಿ, ಪುಟಾಣಿ, ಸಕ್ರೆ, ತೆಂಗಿನಕಾಯಿ ಅವನ್ನೆಲ್ಲ ಒಡೆದ ಕಾಸ ದೇವ್ರ ಮುಂದೆ ಈ ರೀತಿ ಪ್ರಾರ್ಥನೆ ಮಾಡ್ಕೊಂಡು ಅಂದ್ರೆ ನಮ್ಮ ಇಷ್ಟಾರ್ಥಗಳನ್ನೆಲ್ಲ ಈಡೇರ್ಸಪ್ಪ ದೇವ್ರೇ ಅಂತ ಕಾಸ ಪ್ರತಿದಿನಾನೂ ಬೇಡ್ಕೋತವು. ಅದೇನು ಹೊಸದೇನಲ್ಲ. ಅದು ಕಾರ್ತಿಕ ಮಾಸದೊಳಗೆ ದೀಪಾರಾಧನೆ ಅಂತೂ ಭಾಳ ಮಹತ್ವವಾದದ್ದು. ಅದಕ್ಕೆ ನಾವು ಎಲ್ಲೇ ಹೋಗಲಿ ಮತ್ತು ದೀಪ ಹಚ್ಚಿ ಹಚ್ಚೋದಂತೂ ನೀವು ನೋಡೇ ಇರ್ತೀರಿ. ಯಾಕೆ ಹಚ್ತಾರಂದ್ರೆ ಕಾರ್ತಿಕ ಮಾಸದಲ್ಲಿ ದೀಪಾರಾಧನೆ ಭಾಳ ಶ್ರೇಷ್ಠವಾದದ್ದು. ಮತ್ತು ಕಾರ್ತಿಕ ಮಾಸದಲ್ಲಿ ದೇವರುಗಳಿಗೆ ಶ್ರಾವಣದೊಳಗೆ ಎಷ್ಟು ಮಹತ್ವ ಐತಲ್ಲ ಅದಕ್ಕಿಂತ ಹೆಚ್ಚಿನ ಕಾರ್ತಿಕ ಮಾಸದೊಳಗೆ ಐತೆ ಅಂತ ಕಸ ಪದ್ಧತಿ ಐತಿ. ಈ ರೀತಿ ನೋಡ್ರಿ, ನಾವೆಲ್ಲರೂ ಬಸವಣ್ಣನ ಗುಡಿಗೆ ಮತ್ತು ಹನುಮಂತನ ದೇವ್ರ ಗುಡಿಗೆ, ಆಮೇಲೆ ಆದಿಶಕ್ತಿ ಜಗನ್ಮಾತೆ ನಮ್ಮ ಮನೆ ನಮ್ಮ ಊರಲ್ಲಿ ಶಕ್ತಿದೇವಿ ಮೂರ್ತಿನೂ ಐತಿ ಮತ್ತು ದ್ಯಾಮಮ್ಮ ದುರ್ಗಮ್ಮನೂ ಅದಾಳು. ಈ ರೀತಿ ನಾವೆಲ್ಲರೂ ಒಂದು ಗುಂಪಾಗಿ ಕಾಸ ಹೋಗಿ ದೇವರಿಗೆ ಆರತಿ, ತುಪ್ಪದ ಬತ್ತಿ, ಆಮೇಲೆ ಕರ್ಪೂರ ಎಲ್ಲ ಬೆಳಗಿ ಕಾಸ ಈ ರೀತಿ ಪೂಜೆ ಮಾಡ್ತೇವೆ. ನಿಮಗೆಲ್ಲರಿಗೂ ನಮ್ಮ ಅಷ್ಟರು ಅಕ್ಕ ತಂಗಿಯರು ಕೂಡಿ ಹೋಗೋದು ನಿಮಗೆ ಇಷ್ಟ ಆದ್ರೆ ನೀವು ನಿಮ್ಮ ನೆಗೆನ ಮಕ್ಕಳು ಅಕ್ಕ ತಂಗಿಯರು ಎಲ್ಲರೂ ಕೂಡಿ ಹೋಗ್ರಿ. ಅದೊಂಥರ ಖುಷಿ ಆಗ್ತೈತಿ ಮತ್ತು ಚಂದ ಅನಿಸ್ತೈತಿ, ಸಂಭ್ರಮ ಅನಿಸ್ತೈತಿ. ಎಲ್ಲರೂ ಒಬ್ಬೊಬ್ಬರು ಹೋಗಿ ಹಚ್ಚೋದ್ರಿಂದ ಕ್ಕಿಂತ ಎಲ್ಲರೂ ಕೂಡಿ ಹಿಂಗೆ ಹೋಗಿ ಹಚ್ಚಿ ಬಂದ್ರೆ ಖುಷಿ ಅನಿಸ್ತೈತಿ. ನಮಗೆ ಒಡ ಹುಟ್ಟಿದವ್ರು ಅಷ್ಟೇ ಅಕ್ಕ ತಂಗಿಯರಂತಲ್ಲ, ನಾವು ಆಜು ಬಾಜುದವ್ರ ಜೋಡಿ ಹೆಂಗೆ ನಡ್ಕೋತೇವಲ್ಲ ಅದ್ರ ಮೇಲೆ ನಮ್ಗೆ ಅಕ್ಕ ತಂಗಿಯರು ನಮ್ಮ ಸಂ ನಮ್ಮ ಸಂಬಂಧ ಬೆಳತೈತಿ. ಎಲ್ಲರೂ ನಾವು ನಮ್ಮವ್ರು ಅಂತ ಅಂದ್ಕೊಂಡು ಬೆಳ ಇಷ್ಟಪಟ್ರೆ ನಮ್ಗೆ ಎಲ್ಲರಿಗೂ ಪ್ರೀತಿ ವಿಶ್ವಾಸ ಎಲ್ಲ ಸಿಗ್ತೈತಿ. ನಾನು ಈ ಮಾತು ನಿಮಗೆ ಎಲ್ಲರಿಗೂ ಇಷ್ಟ ಆಗತೈತಿ ಅಂತ ತಿಳ್ಕೊಂಡನು. ಎಲ್ಲರಿಗೂ ಪ್ರತಿಯೊಂದು ಹೆಣ್ಮಕ್ಳಿಗೂ ಇದು ಅನುಭವ ಮತ್ತು ಈ ಥರ ಸಂಬಂಧ ಸಿಕ್ಕ ಸಿಕ್ಕಿರ್ತೈತಿ. ಅಂದ್ರೆ ನಾವು ಆಜು ಬಾಜುದವ್ರ ಜೋಡಿ ಒಂದು ಸಂಬಂಧ ಬೆಳೆಸಿರ್ತೇವೆ. ನಿಮಗೆಲ್ಲರಿಗೂ ಈ ಮಾತು ಇಷ್ಟ ಆಯ್ತು ಅಂತ ತಿಳ್ಕೊಂಡೆ ನಾನು. ನಾ ಎಲ್ಲಾರ ಭೇಟಿ ಆದ್ರೆ ಯಾರಾದರೂ ನಿಮ್ಮ ವಿಡಿಯೋ ನಾವು ನೋಡಿದೇವ್ರಿ ಅಂತ ಏಕಾಸ ಹೇಳ್ತಾರೋ. ಮತ್ತು ನಮ್ಮ ಊರಲ್ಲಿ ಎಲ್ಲರೂ ಅಷ್ಟು ಆಲ್ಮೋಸ್ಟ್ ನಮ್ಮ ಅಕ್ಕ ತಂಗಿಯರಂತೂ ಎಲ್ಲರೂ, ನಮ್ಮ ನೆಗೆನ ಮಕ್ಕಳಂತೂ ಎಲ್ಲರೂ ನಾವು ಗ್ರೂಪ್ ಒಳಗೆ ಹಾಕಿದ್ರೆ ಎಲ್ಲ ವಿಡಿಯೋಗಳು ನೋಡ್ತಾರೋ. ನನ್ನ ಎಲ್ಲ ವಿಡಿಯೋಗಳಿಗೆ ವ್ಯೂಸ್ ಆಗಲಿ ಸಬ್ಸ್ಕ್ರೈಬರ್ ಆಗಲಿ ಎಲ್ಲ ಚೆನ್ನಾಗಿ ಬರ್ತಾಯಿದೆ. ಅದು ದೇವರ ಆಶೀರ್ವಾದನೂ ಅನ್ಬೋದು, ನಮ್ಮ ರಿಲೇಷನ್ ಒಳಗೆ ನಮ್ಮ ಅಕ್ಕ ತಂಗಿಯರ್ದು ಎಲ್ಲಾರ್ದು ಅವ್ರು ನೋಡೋ ಅವ್ರ ಸಪೋರ್ಟಿಂದನೂ ಆಗ್ಬೋದು. ಮತ್ತು ಪ್ರತಿಯೊಬ್ಬರು ಎಲ್ಲರೂ ವಿಡಿಯೋ ನೋಡಿದಾರು, ನಾನು ನಿಮ್ಮ ವಿಡಿಯೋ ನೋಡಿದೇನು, ಪೂಜೆ ಚಂದ ಮಾಡಿರ್ತೀರಿ, ಆಮೇಲೆ ನಿಮ್ಮ ಅಡುಗೆ ಎಲ್ಲ ಚಲೋ ಆಗಿರ್ತಾವು, ಮತ್ತು ಏನಾರ ರೆಸಿಪಿ ಬೇಕಂದ್ರೆ ನನಗೆ ಆ ಆ ಅಡಿ ಅಡ್ಗಿದ ವಿಡಿಯೋ ರೆಸಿಪಿ ಕಳಿಸ್ರಿ ಅಕ್ಕ ಅಂತ ಕಾಸು ಫೋನ್ ಹಚ್ಚತ್ತಾರು. ನಂಗೆ ಭಾಳ ಖುಷಿ ಆಗ್ತೈತಿ.
ಇದೊಂದು ನಿಮ್ಮೊಂದಿಗೆ ಹಂಚ್ಕೊಂಡೇನು. ಮತ್ತು ನನ್ನೆಲ್ಲ ಈ ವಿಡಿಯೋ ಆಗಲಿ ಮತ್ತು ಪೂಜಾದ ವಿಡಿಯೋ ಆಗಲಿ ಎಲ್ಲ ಇಷ್ಟ ಆದ್ರೆ ಎಲ್ಲರೂ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ ಮತ್ತು ಕಮೆಂಟ್ಸ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸ್ರಿ. ಅಂದ್ರೆ ನಿಮಗೆ ಏನಾಗಿ ಏನು ಅನಿಸ್ತೈತೆ ಅನ್ನೋದು ನನಗೆ ಕಮೆಂಟ್ಸ್ ಮೂಲಕ ಪ್ರತಿಯೊಬ್ಬರು ತಿಳಿಸ್ರಿ ಅಂತ ಕಾಸ ನಾನು ಹೇಳ್ತೇನೆ. ಮತ್ತು ಈ ದೀಪದ ಮತ್ತು ಕಾರ್ತಿಕ್ ಹಚ್ಚೋದು ನಿಮಗೆ ವಿಡಿಯೋ ಇಷ್ಟ ಆದ್ರೆ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ಸ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸ್ರಿ. ಮತ್ತು ಯಾರೆಲ್ಲ ಫಸ್ಟ್ ಟೈಮ್ ನೋಡತ್ತಾರಲ್ಲ ಅವರು ಸಬ್ಸ್ಕ್ರೈಬ್ ಮಾಡೋದಂತೂ ಮರ್ಯಾಕೆ ಹೋಗಬೇಡ್ರಿ. ನಿಮ್ಮೆಲ್ಲರ ಸಪೋರ್ಟ್ ಸದಾ ಹೀಗೆ ಇರಲಿ. ಮತ್ತೊಮ್ಮೆ ಎಲ್ಲರಿಗೂ ತುಂಬ ಧನ್ಯವಾದಗಳು. Thank you so much.